ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಮಾಸೂರಿನಲ್ಲಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಲವ್ ಜಿಹಾದ್ಗೆ ಯುವತಿಯ ಬಲಿಯಾಗಿದೆ. ಹೌದು, ಹಾವೇರಿ ಜಿಲ್ಲೆಯಲ್ಲಿ ನಡೆದಂತ ಘಟನೆ ಇದು. 22 ವರ್ಷದ ಯುವತಿ ಅಂತ ಕೇಳಿ ಬರ್ತಾ ಇದೆ. ಸ್ವಾತಿ ಬ್ಯಾಡ್ಗಿ ಅಂತ ಇವರ ಹೆಸರು. 22 ವರ್ಷದ ಯುವತಿ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಮಾಸೂರಿನಲ್ಲಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಲವ್ ಜಿಹಾದ್ಗೆ ಬಲಿಯಾಗಿದ್ದಾರೆ. ದುರಾದೃಷ್ಟ ಏನಪ್ಪಾ ಅಂತಂದ್ರೆ ಇದಕ್ಕೆ ಸಾಥ್ ಕೊಟ್ಟವರು ಹಿಂದೂ ಹುಡುಗರು ನಿಜ ಸ್ನೇಹಿತರೇ ಆಗಿದ್ರು. ಲವ್ ಮಾಡಿದ ನಯಾಜ್ ಎಂಬ ಮುಸ್ಲಿಂ ಹುಡುಗ ಮತ್ತೊಂದು ಯುವತಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿರುವ ವಿಷಯವನ್ನ ಕೇಳಿ ಸ್ವಾತಿ ತನ್ನ ಪ್ರಿಯಕರನಾದ ನಯಾಜ್ ಜೊತೆ ಜಗಳ ಮಾಡ್ಕೊಂಡಿದ್ದಾಳೆ. ನಯಾಜ್ಗೆ ಸ್ವಾತಿ ಪ್ರೀತಿಯನ್ನ ಬ್ರೇಕಪ್ ಮಾಡಿಕೊಂಡು ಬೇರೆ ಹುಡುಗಿಯ ಜೊತೆ ಮದುವೆಯಾಗುವ ಆಸೆ. ಆದ್ರೂ ಇದಕ್ಕೆ ಸ್ವಾತಿ ಅಡ್ಡಿಯಾಗಿದ್ಲು. ಸ್ವಾತಿ ಅಡ್ಡಿಯಾಗಿದ್ರಿಂದ ಅವಳನ್ನ ಲವ್ ಕಾಂಪ್ರಮೈಸ್ ಮಾಡ್ಕೊಳ್ಳೋದಾಗಿ ಹೇಳಿ ಅವಳನ್ನ ಕರೆಸಿ ಲವ್ ಕಾಂಪ್ರಮೈಸ್ ಹೆಸರಿನಲ್ಲಿ ಸ್ವಾತಿಯನ್ನ ಕೊಲೆ ಮಾಡಿರುವ ನಯಾಜ್ ಇದಕ್ಕೆ ಸಾಥ್ ಕೊಟ್ಟ ಇಬ್ಬರು ಹಿಂದೂ ಹುಡುಗರು ವಿನಯ್ ಪೂಜಾರಿ ಮತ್ತು ದುರ್ಗೇಶ್, ಇಬ್ರು ಹಿಂದೂ ಹುಡುಗರು ಕೂಡ ಸಾಥ್ ಕೊಟ್ಟಿದ್ದಾರೆ. ಇದಕ್ಕೆ ನಯಾಜ್ ಜೊತೆ ಸೇರ್ಕೊಂಡು ವಿನಯ್ ಪೂಜಾರಿ ಮತ್ತು ದುರ್ಗೇಶ್ ಇಬ್ರು ಸೇರ್ಬಿಟ್ಟು ಸ್ವಾತಿಯನ್ನ ಹುಡುಗಿಯನ್ನ ಕೊಲೆ ಮಾಡಿದ್ದಾರೆ. ಅಪರಿಚಿತ ಶವ ಎಂದು ಪೊಲೀಸರೇ ಆಕೆ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಿದ್ರು. ಮರಣೋತ್ತರ ಪರೀಕ್ಷೆಯಲ್ಲಿ ಸತ್ತಿರುವ ಯುವತಿ ಕೊಲೆ ಎಂದು ದೃಢಪಟ್ಟ ಬಳಿಕ ಯಾವುದೇ ಮಾಹಿತಿ ನೀಡದೆ ಅಂತ್ಯ ಸಂಸ್ಕಾರ ಮಾಡಿದ ಪೊಲೀಸರಿಗೆ ಸಂಕಷ್ಟ ಎದುರಾಗಿದೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಯುವತಿ 22 ವರ್ಷದ ಸ್ವಾತಿ ಮಾರ್ಚ್ 3ರಂದು ನಾಪತ್ತೆಯಾಗಿದ್ಲು. 3 ದಿನಗಳ ಕಾಲ ಮನೆಯಲ್ಲಿಯೇ ಹುಡುಕಾಟ ನಡೆಸಿದ್ದಾರೆ ಮನೆಯವರು. ಎಲ್ಲಾದ್ರೂ ಸಿಗ್ತಾಳೇನೋ, ಇಲ್ಲೆಲ್ಲಾರು ಹೋಗಿರ್ತಾಳೇನೋ, ಅಥವಾ ಫ್ರೆಂಡ್ಸು ಗೆಳತಿರು ಹೀಗೆ ಏನಾದ್ರೂ ಹೋಗಿರ್ಬೋದು, ಸಂಬಂಧಿಕರ ಮನೆಗೆ ಹೋಗಿರ್ಬೋದು ಎನ್ನೋ ಆಸೆಯಿಂದ, ಎಲ್ಲೋ ಇರಬಹುದು ಮಗಳು ಎನ್ನೋ ಆಸೆಯಿಂದ ಮನೆಯವರು ಮನೆಯಲ್ಲಿ ಎಲ್ಲ ಹುಡುಕಾಟ ನಡೆಸಿದ್ದಾರೆ. ಅವಳ ಸುಳಿವು ಸಿಗದೇ ಇದ್ದಾಗ 7ನೇ ತಾರೀಕಿನಿಂದ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಿಸಿದ್ದಾರೆ. ಈಕೆಯ ಶವ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಪತ್ತೇಪುರದ ಗ್ರಾಮದ ತುಂಗಭದ್ರಾ ನದಿ ಬಳಿ ಮಾರ್ಚ್ 6ರಂದು ಯುವತಿಯ ಮೃತದೇಹ ಪತ್ತೆಯಾಗಿತ್ತು. ಮೃತದೇಹವನ್ನ ಅಪರಿಚಿತ ದೇಹ ಅಂತ ಅನ್ಕೊಂಡು ಪೊಲೀಸರು ಅದನ್ನ ತಾವೇ ಮಣ್ಣು ಮಾಡಿದ್ರು. ಮೊದಲು ಅಪರಿಚಿತ ಯುವತಿ ಶವ ಎಂದು ಘೋಷಿಸಿದ್ದ ಹಲಗೇರಿ ಠಾಣೆ ಪೊಲೀಸರು ವಾರಸುದಾರರು ಯಾರೂ ಇಲ್ಲದ ಹಿನ್ನೆಲೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಕಾನೂನು ಪ್ರಕಾರ ಸ್ವಾತಿಯ ಶವವನ್ನ ಮಣ್ಣು ಮಾಡಲಾಗಿತ್ತು. ಈ ಹಂತದಲ್ಲಿ ಕನಿಷ್ಠ ಜಿಲ್ಲೆಯಲ್ಲಿ ದಾಖಲಾದ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಮಾಹಿತಿಯನ್ನ ಪೊಲೀಸರು ಪಡೆದುಕೊಂಡಿರೋದಿಲ್ಲ. ಮಿಸ್ಸಿಂಗ್ ಕಂಪ್ಲೇಂಟ್ ಯಾರಾದ್ರೂ ಕೊಟ್ಟಿದಾರಾ ಅನ್ನೋ ಒಂದು ಮಾಹಿತಿಯೂ ಇಲ್ದೇನೆ ಅವಳ ಮೃತದೇಹವನ್ನ ಸ್ವತಃ ಪೊಲೀಸರೇ ಅಪರಿಚಿತ ಶವ ಎಂದು ಮಣ್ಣು ಮಾಡಿದ್ರು. ಮರಣೋತ್ತರ ಪರೀಕ್ಷೆ ವೇಳೆ ಸ್ವಾತಿ ಕೊಲೆಯಾಗಿರುವುದು ದೃಢಪಟ್ಟಿದೆ. ದೃಢಪಟ್ಟ ಬಳಿಕ ಇದರ ಬೆನ್ನಲ್ಲೇ ಹಲಗೇರಿ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿ ಸಂಬಂಧಪಟ್ಟ ಪೋಷಕರಿಗೆ ಶವ ನೀಡಿದ್ದಾರೆ. ಇನ್ನಷ್ಟು ಮಾಹಿತಿ ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಕರ್ನಾಟಕ ಟಿವಿ. ವರದಿ ಸ್ಟೇಟ್ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಏಕೆ.